Hi, hello, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮೆಲ್ಲರ nimmindale e baravase Lokesh. ತುಂಬ ನೆಗೆಟಿವ್ ಯೋಚನೆ ಮಾಡ್ತಾ ಇದ್ರೆ ಲೈಫ್ ಎಷ್ಟು ನೆಗೆಟಿವ್ ಆಗುತ್ತೆ, ತುಂಬ ಪಾಸಿಟಿವ್ ಯೋಚನೆ ಮಾಡ್ತಾ ಇದ್ರೆ ಲೈಫ್ ಎಷ್ಟು ಪಾಸಿಟಿವ್ ಆಗಿರುತ್ತೆ, ಆ್ಯಂಡ್ ಆ ಪಾಸಿಟಿವ್ ಯೂನಿವರ್ಸ್ ಹೆಂಗೆ ಕನೆಕ್ಟ್ ಮಾಡುತ್ತೆ ಅಂತ ನೀಟ್ ಕ್ಲಿಯರ್ ಕಟ್ಟಾಗಿ ನಮ್ಮ ಚೆಲುವರಾಜ್ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಕೇಳಿ, ನೀವು ಅದನ್ನು ಅನುಭವಿಸಿ. ಹೇಳಿ ಚೆಲುವರಾಜ್.
ಫಸ್ಟ್ ಆಫ್ ಆಲ್, ಸಾಕಷ್ಟು ಜನ ಪಾಸಿಟಿವ್ ಯೋಚನೆ ಮಾಡ್ತಾರೆ, ಸಾಕಷ್ಟು ಜನ ನೆಗೆಟಿವ್ ಯೋಚನೆ ಮಾಡ್ತಾರೆ. ಕೆಲವೊಬ್ರು ನನ್ನ ಕೈಲಿ ಎಲ್ಲ ಆಗುತ್ತೆ ಅನ್ಕೊಂತಾರೆ, ಇನ್ನು ಕೆಲವೊಬ್ರು ನನ್ನ ಕೈಲಿ ಏನೂ ಆಗ್ಲಿಲ್ವಲ್ಲ ಅಂತ ಅನ್ಕೊಂತಾರೆ. ಬಟ್ ಎರಡಕ್ಕೂ ನಾವೇ ಕಾರಣ. ನೋಡಿ, ಎಕ್ಸಾಂಪಲ್ ಹೇಳಬೇಕು ಅಂದ್ರೆ, ಒಂದು ಮೇಣದ ಬತ್ತಿ ತುಂಬಾ ಹುರಿತಾ ಇರುತ್ತೆ, ಉರಿತಾ ಇರುತ್ತೆ, ಉರಿತಾ ಇರುತ್ತೆ. ಕೊನೆಗೆ ಅಷ್ಟೆಲ್ಲ ಬೆಳಕು ಕೊಟ್ಟಂತ ಮೇಣದ ಬತ್ತಿಗೆ ಆ ಕೊನೆಗೆ ಅರ್ಥ ಆಗುತ್ತೆ, ನನ್ನನ್ನು ಸುಟ್ಟಿದ್ದು ಬೇರೆ ಯಾರೂ ಅಲ್ಲ, ನನ್ನ ಒಳಗಡೆ ಇರೋ ದಾರಾನೇ ಅಂತ. ಹಾಗೇನೆ ತುಂಬಾ ಜನಗಳಿಗೆ ಏನೋ ಜೀವನದಲ್ಲಿ ಮಾಡಬೇಕು, ಸಕ್ಸಸ್ ಆಗಬೇಕು, ಮತ್ತೊಂದು ಮಗದೊಂದು ಇರುತ್ತೆ. ಆದ್ರೆ ಆ ನೆಗೆಟಿವ್ ಅನ್ನೋ ದಾರ ಒಳಗಡೆ ಏನಿರುತ್ತಲ್ಲ, ಅದೇ ನಿಮ್ಮನ್ನು ಸುಡೋದು, ಅದೇ ನಿಮ್ಮನ್ನ ಕೆಳಗೆ ತರೋದು. ಹಾಗಾಗಿ ನೆಗೆಟಿವ್ ಅನ್ನೋದನ್ನ ಒಳಗಡೆ ಹಾಕೊಂಬೇಡಿ. ಅದೇ ಕಾರಣಕ್ಕೂ ಮನಸ್ಸೊಳಗಡೆ ಯಾರು ನೆಗೆಟಿವ್ ಹಿಂಜರಿಕೆ ಅನ್ನೋದಿರುತ್ತೆ, ಅಂಜಿಕೆ ಅನ್ನೋದಿರುತ್ತೆ, ಅಂಥವ್ರು ಯಾವುದೇ ಕಾರಣಕ್ಕೂ ಗ್ರೋತ್ ಆಗೋಕ್ಕಾಗಲ್ಲ, ಸಕ್ಸಸ್ ಆಗ್ಲಿಕ್ಕಾಗಲ್ಲ. ಜೀವನದಲ್ಲಿ ಸಕ್ಸಸ್ ಆಗ್ಬೇಕಾದ್ರೆ ಒಳ್ಳೇದನ್ನೇ ಯೋಚನೆ ಮಾಡಿ, ಒಳ್ಳೇದನ್ನೇ ಕನೆಕ್ಟ್ ಮಾಡಿ. ಹಾಗಾಗಿ ನೀವು ಏನನ್ನು ಕನೆಕ್ಟ್ ಮಾಡ್ತೀರಾ, ಯೂನಿವರ್ಸ್ ನಿಮ್ಗೆ ಅದನ್ನು ರಿಟರ್ನ್ ಕೊಟ್ಟೇ ಕೊಡುತ್ತೆ. ಬಟ್ ಯಶಸ್ಸು ಆಗಲೇಬೇಕು ಅನ್ನೋದಾದ್ರೆ ಒಳ್ಳೇದನ್ನೇ ಕೊಡಬೇಕು. Thank you.
Thank you.
Thank you sir.